श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ಹಿಂಸಾಚಾರಕ್ಕೆ ಹೋಗಬೇಡ. ದ್ವೇಷವನ್ನು ದ್ವೇಷದಿಂದ ವಾಸಿ ಮಾಡಲಾರೆ. ದೇವರಲ್ಲಿ ಶ್ರದ್ಧೆಯಿಂದ ಪ್ರಾರ್ಥಿಸು, ಮನಸ್ಸು ಮಾರ್ಪಾಡಾಗುತ್ತದೆ. ಆಂತರಿಕ ಪ್ರಾರ್ಥನೆ ಪರಿಣಾಮಕಾರಿ. ನಿನ್ನಲ್ಲಿರುವ ಆತ್ಮದ ದೇವರು ಅವನೇ ಆತ್ಮ. ನಿನ್ನ ಸಮಸ್ಯೆಗಳನ್ನು ದೇವರಲ್ಲಿಡು, ಅವನು ನಿನ್ನ ಸಮಸ್ಯೆಗಳನ್ನು ಪರಿಹರಿಸುತ್ತಾನೆ. ತಪ್ಪುಗಳನ್ನು ನಿತ್ಯವೂ ಅರಸು, ಕೆಟ್ಟದ್ದನ್ನು ಒಳ್ಳೆಯದರಿಂದ ತುಂಬು. ಪ್ರತಿದಿನವೂ ಶುದ್ಧನಾಗ ಬಯಸು. ನೀನು ನನ್ನ ಶತ್ರುಗಳೆಲ್ಲರನ್ನೂ ಮೃದುವಚನ ಮತ್ತು ಶಾಂತಿಯಿಂದ ಗೆಲ್ಲಬೇಕು. ಅಸಮಾನತೆ, ಭೇದ ಭಾವವೇ ಎಲ್ಲ ಸೇಡುಗಳ, ಜಗಳಗಳ, ಜಿಗುಪ್ಸೆಯ ಕಾರಣ. ಹೃದಯಗಳ ಮತ್ತು ಮನದ ಸಮಾಗಮವೇ ಒಗ್ಗಟ್ಟಿನ ಕ್ರಿಯೆ ವಿಜಯದ ದೊಡ್ಡ ಶಕ್ತಿ. ಎಲ್ಲ ಜಾತಿ, ಮತ, ಪಂಥಗಳ ವ್ಯತ್ಯಾಸ ಅಳಿಯಲೇಬೇಕು. ಸಂಘಟನೆಯೇ ಶಕ್ತಿ ಮತ್ತು ಜೀವನ. ಸಂಘಟನೆಯು ಹೃದಯಗಳನ್ನು ನೋಡಬೇಕು. ಧ್ಯಾನ ಮತ್ತು ಪ್ರಾರ್ಥನೆ ಅಂತರಾತ್ಮದ ಮಿಲನದ ಸಾಧನೆ. ಅಸ್ಪಷ್ಟ ಮನಸ್ಸು ಭಾವನೆ ಮತ್ತು ಸ್ಪಂದನದಿಂದ ಬೇರೆಯಾಗಿ ಕಾಣುತ್ತದೆ. ದೇಹ ಮತ್ತು ಮನಸ್ಸಿನ ಹಿಂದೆ ಶಕ್ತಿ ಎಂಬ ನೈಜತ್ವ ಇದೆ. ಅದೇ ಅನೇಕ ರೂಪಗಳಲ್ಲಿ ಆಟವಾಡುತ್ತದೆ. ಶಕ್ತಿಯೇ ದೇವರು. ಆತ್ಮವು ಅದರಲ್ಲಿ ಒಂದಾಗಬೇಕು. ಆಗ ನೈಜ ಪ್ರೇಮ ಅಂಕುರಿಸುತ್ತದೆ. ಆಗ ದೈವ ಸಮಾಗಮ ಬರುತ್ತದೆ. ಆಗ ನೀವೆಲ್ಲರೂ ಆ ದೇವ ಸಾಮ್ರಾಜ್ಯವು ಶುದ್ಧಾತ್ಮ ಸಮಾಗಮದ ಮುಂದೆ ಉಪಸ್ಥಿತವಾಗಲು ನನ್ನಲ್ಲಿ ಪ್ರಾರ್ಥನೆ ಮಾಡಿ ಧ್ಯಾನದಿಂದ ಹೃದಯ ಮತ್ತು ಮನಸ್ಸುಗಳ ಪ್ರವಾಹವನ್ನು ಸೇರಿಸುತ್ತದೆ. ಆಗ ಸತ್ಯ ಉದಯವಾಗುತ್ತದೆ. ಮಾನಸಿಕವಾಗಿ ನೀವು ಶುದ್ಧರಾಗಿ ಜ್ಞಾನವಂತರಾಗುತ್ತೀರಿ. ಆಗ ನೀವು ಶುದ್ಧಾತ್ಮ ಸಿದ್ಧಿ ಪಡೆಯುವಿರಿ. ಜೈ ಸಾಯಿರಾಮ್.